ಜಾನು, ಏನು ಮಾಡತ್ತಿದಿ ಜಾನು? ಬನ್ನಿ ಅದಕ್ಕೆ, ಬನ್ನಿ, ಓದ್ಕೋತಾ ಇದ್ದೆ, ಬನ್ನಿ. ಅವಾಗಿನಾದ್ರೆ ನೀನು ಇಲ್ಲೇ ಇದ್ದೀ, ಮತ್ತು ಹೊರಗಡೆನ ಬಂದೇ ಇಲ್ಲ. ನಾನು ನೀನಿಲ್ಲ ಅಂತ ಅನ್ಕೊಂಡಿದ್ನಿ. ಯಾವಾಗ ಬಂದಿ ನೀನು? ನೀ ಬಂದಿರೋದ ನನಗೆ ಗೊತ್ತಿಲ್ಲಲ್ಲ, ನಾನು ನೋಡೇ ಇಲ್ಲ. ಅಲ್ಲ, ಅಮ್ಮರಿಗೆ ಎಷ್ಟೊಂದು ಜ್ವರ ಬಂದಿತ್ತು, ನಾನು ಯಾರೂ ಇಲ್ಲ ಅಂತ ಅನ್ಕೊಂಡಿನಿ. ಪಾಪ ಎಷ್ಟು ನಳತ್ತಿದ್ರು ಗೊತ್ತಾ? ನಾನು ಅವ್ರಿಗೆ ತಣ್ಣೀರು ಪಟ್ಟಿ ಹಚ್ಚಿದ್ನಿ, ನೀನು ನೋಡಿದ್ರೆ ಹೊರಗಡೆನೆ ಬಂದಿಲ್ಲ. ಹಾಂ, ಹೌದಾ? ಅಮ್ಮಂಗ ಜ್ವರ ಬಂದವ? ಹೌದು ಜಾನು, ಅಮ್ಮವ್ರಿಗೆ ತುಂಬಾನ ಜ್ವರ ಬಂದಿದ್ದು. ನಾನು ತಣ್ಣೀರು ಪಟ್ಟಿ ಹಚ್ಚಿದ್ನಿ ಇಷ್ಟೊತ್ತನ. ಅವ್ರ ಕಾಲು ಹೊತ್ಕೊಂಡ ಕುಂತಿದ್ನಿ. ಅವರ ನನ್ನ ಜೊತೆ ಮಾತಾಡಿದ್ರು, ಅದೇ ಖುಷಿಯಾಗಿತ್ತು. <laughs> ಅವ್ರು ನನ್ನ ಜೊತೆ ಮಾತಾಡಿದ್ರು ಅನ್ನೋದು ನನಗೆ ಖುಷಿ ಗೊತ್ತಾ? ಅಯ್ಯೋ, ಇವಾಗ ಹೆಂಗಿದಾರಮ್ಮ? ನಾನು ನೋಡ್ಬೇಕಲ್ಲ. ಇವಾಗ ಪರವಾಗಿಲ್ಲ, ಅಮ್ಮವ್ರು ಆರಾಮಾಗೇ ಇದ್ದಾರ, ನೀ ಏನು ಯೋಚನೆ ಮಾಡಬೇಡ. ಹೌದಾ, ಸರಿ. ಅದಕ್ಕೆ ಯಾಕೋ ನಂಗೆ ತುಂಬಾನ ಹಸುವಾಗತೈತಿ, ಏನು ತಿನ್ಬೇಕಂತನ ಗೊತ್ತಾಗವಲ್ದು, ತುಂಬ ಹಸುವಾಗೈತಿ. ನಿಮ್ಗೇನಾದರೂ ಬಂದರೆ ಸ್ನ್ಯಾಕ್ಸ್ ಅದು ಮಾಡಿಕೊಡ್ತೀರಾ ಪ್ಲೀಸ್? ಅಯ್ಯೋ, ನೀನು ಕೇಳಬೇಕನ? ನಾನೇನು ಮಾಡ್ಕೊಡಂಗಿಲ್ಲ ಅಂತನಾ? ನಾನು ನಿಮ್ಮ ಅತ್ತಿಗೆ ಅದನ್ನು. ಮೊದಲು ನಿನ್ನ ಫ್ರೆಂಡ್ ಇದ್ನಿ, ನಿನಗೆ ಅಕ್ಕ ಸ್ಥಾನ ಇದ್ನಿ, ಆದರೆ ಇವಾಗ ಅತ್ತಿಗೆ ಆಗಿದ್ದಾನೆ. ಅದ್ರಾಗೇನೋ ಕೇಳೋಕೆ ಇಷ್ಟೊಂದು ಮುಜುಗರ? ನಾನು ಮಾಡ್ಕೊಡಂಗಿಲ್ಲ ಅಂತನ? ನಿಂಗೆ ಏನು ಬೇಕು ಹೇಳು, ಅದನ್ನ ಮಾಡ್ಕೊಡ್ತಾನೆ. ಇಲ್ಲ, ಅದು ನನ್ನ ಫ್ರೆಂಡ ಅಣ್ಣನ ಹೆಂಡತಿ ಒಬ್ಬರು ಅದಾರ, ಅವರು ನನ್ನ ಫ್ರೆಂಡಿಗೆ ಸೇರಂಗೇ ಇಲ್ಲ, ಭಾಳ ಹಿಂಸೆ ಕೊಡ್ತಾರ. ಅದಕ್ಕಾಗಿ ನಾನು ನೀವು ಹಾಗೆ ಮಾಡ್ತೀರೇನೋ, ಅವರು ಏನೂ ಮಾಡಿಕೊಡಂಗಿಲ್ಲ ಪಾಪ ಅವ್ರ ತಂಗಿಗೆ. ಮತ್ತು ಅದು ಏನಾದರೂ ಕೇಳಿದ್ರೆ ಬೈತಾರ, ಎಲ್ಲ ಕೆಲಸಕ್ಕೂ ಸರಗುಟ್ಕೋತಾರ. ಅದಕ್ಕೆ ನೀವು ಹಾಗೆ ಮಾಡ್ತೀರೇನೋ ಅಂತ ಅನ್ಕೋನಿ. ಆದರೆ ನೀವು ತುಂಬ ಒಳ್ಳೆಯವರು, ಅದಕ್ಕೆ ನಿಮ್ಮಂಥ ಒಳ್ಳೆಯವರು ನಮ್ಮ ಮನೆಗೆ ನಮ್ಮ ಅಣ್ಣಂಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ಅನ್ಕೋತೀನಿ. ಆದರೆ ನಿಮ್ಮ ಮನೆಯವ್ರು ಒಪ್ಕೊಂಡ್ರೆ ನೀವು ಇನ್ನೂ ಖುಷಿಯಾಗಿರ್ತೀರಾ ಅಂತ ನಂಗೆ ಗೊತ್ತಾಯಿತು. ಅಮ್ಮ ಒಪ್ಕೊಂಡಿರೋದ್ಕೆ ಇಷ್ಟು ಖುಷಿಯಾಗಿದ್ದೀರಾ ಅಂದರೆ ಇನ್ನು ನಿಮ್ಮಪ್ಪ ಅಮ್ಮ ಒಪ್ಕೊಂಡ್ರೆ ಇನ್ನೂ ಎಷ್ಟು ಖುಷಿಯಾಗಿರ್ಬೇಡ ನೀವಲ್ಲ? ಹೌದು, ಆದರೆ ಅವ್ರು ಒಪ್ಕೋತಾರೋ ಇಲ್ವೋ ನನಗೆ ಗೊತ್ತಾಗತ್ತಿಲ್ಲ ಜಾನು. ನನಗೆ ಒಂದೊಂದು ಸಾರಿ ಏನು ಮಾಡಬೇಕು ಅಂತಲೇ ಗೊತ್ತಾಗಂಗಿಲ್ಲ ಗೊತ್ತಾ? ಏನು ಮಾಡೋಕ್ಕಾಗತ್ತಿ, ನಮ್ಮ ಹಣೆ ಬರ್ದಾಗ ಹೆಂಗೈತೋ ಹಾಗೆ ಹೋಗ್ಬೇಕಂತೇಳಿ ಸುಮ್ಮನೆ ಆಗ್ಬಿಟ್ಟೇನಿ. ಆದ್ರೆ ಅಮ್ಮವ್ರು ಒಪ್ಕೊಂಡ್ರೆ ಅನ್ನೋದು ಒಂದೇ ಖುಷಿ ನನಗೈತಿ. ಅವರಾದರೂ ಒಪ್ಕೊಂಡ್ರಲ್ಲ ನಮ್ಮ ಪ್ರೀತಿನ, ನನ್ನ ಜೊತೆ ಮಾತಾಡಿದ್ರಲ್ಲ. ನನಗಿನ್ ಮುಂದೆ ಅಮ್ಮವ್ರು ಅನ್ಬೇಡ, ಅತ್ತಿ ಅಂತ ಕರಿ ಅಂತ ಹೇಳಿದ್ರು. ನಾನು ನಿಮ್ಮ ಮಾವನಿಗೆ ಹೆಂಗಾದರೂ ಒಪ್ಪಿಸ್ತೀನಿ, ನಾನು ನಿಮ್ಮ ಮಾವಾಗ ಒಪ್ಪಿಸ್ತೀನಿ. ಆದ್ರೆ ನಿಮ್ಮ ಮಾವ ಒಪ್ಕೊಂಡ್ರು ಅವ್ರ ತಾಯಿ ಒಪ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ಅಂತ. ಇನ್ನೆರಡು ದಿನದಲ್ಲಿ ಅಲ್ಲಿ ಹಳ್ಳೀಲಿ ಹೋಗಿ ಅಲ್ಲಿ ಮದುವೆ ಮಾಡ್ಕೋಬೇಕಂತ. ಅದಕ್ಕೆ ಏನು ಮಾಡಬೇಕು ಅಂತ ಚಿಂತೆ ಮಾಡತ್ತಾರಂತ. ನನಗಂತೂ ಗೊತ್ತಾಗಲ್ತು. ಮೊದಲು ನಮ್ಮ ಅತ್ತಿ ಭಾಳ ಸ್ಟ್ರಿಕ್ಕು, ಇವನು ಹಿಂಗೆ ಮಾಡಿದ ಅಂತ ಗೊತ್ತಾದ್ರೆ ಇನ್ನೂ ಏನೆಲ್ಲ ರಾಮಾಯಣ ಮಾಡ್ತಾಳವೇನೋ ಅಂತ ಅನ್ನತ್ತಿದ್ರು.
ಏನು ಇಬ್ರು ಇಲ್ಲಿ ಮಾತಾಡ್ತಾ ಕುಂತಿದ್ದೀರಾ? ಅಲ್ಲ ಸುಂದ್ರಿ, ನನ್ ಮಾತಾಡ್ಸ್ಬೇಕು ಅಂತ ಅನ್ಸಲ್ವಾ? ಬರೀ ಇಲ್ಲೇ ಜಾನುನ ಹತ್ರ ಇರ್ತೀಯಾ?
ಅಣ್ಣ, ಯಾವಾಗಲೂ ಬರೀ ನಿನ್ನ ಹತ್ರನೇ ಮಾತಾಡ್ತಾ ಇರ್ಬೇಕಾ? ಅವಳು ನಮ್ಮ ಅತ್ತಿಗೆನೂ ಕೂಡ, ನಮ್ಮ ಹತ್ರ ಮಾತಾಡಬಾರ್ದಾ? ಯಾಕೆ ನಿನ್ನ ಹೆಂಡತಿ ಅಂದ ತಕ್ಷಣ ನಿನ್ನ ಹತ್ರ ಅಷ್ಟೇ ಮಾತಾಡ್ಬೇಕಾ? ಹಾಗೆಲ್ಲ ಏನಿಲ್ಲ, ಅದು ಅಮ್ಮಂಗೆ ಹುಷಾರಿರ್ಲಿಲ್ಲ ಅಂತ ಅದನ್ನ ಹೇಳ್ತಾ ಇದ್ಲು. ನಮಗೂ ಗೊತ್ತು ವೈ ಅತ್ಗಿ, ಯಾಕಂದ್ರೆ ಮೊದಲು ಅಜ್ಜಿ ಅಮ್ಮನ್ನ ತುಂಬಾನ ಕಾಡಿದಾಳ. ಇವಾಗ ಅಮ್ಮ ಇಷ್ಟು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾಳ. ಮೊದಲು ನಮ್ದು ಹೆಂಗಿತ್ತು ಗೊತ್ತಾ ಫ್ಯಾಮಿಲಿ ಹಂಗಿತ್ತು. ಪಪ್ಪ ಯಾವಾಗ ನಮ್ಮನ್ನು ಬಿಟ್ಟು ಅಲ್ಲಿಗೆ ಹೋದ್ರಲ್ಲ, ಅವಾಗಿಂದ ನಾವು ಸ್ವಲ್ಪ ಸ್ವಲ್ಪ ರಿಚ್ ಆದ್ವಿ. ಆಮೇಲೆ ಚೆನ್ನಾಗಿದ್ದೀವಿ ಲೈಫಲ್ಲಿ, ಏನು ತೊಂದರೆ ಇಲ್ಲ, ಈ ರೀತಿ ಇದ್ವಿ. ಅದೇ ನಮ್ಮ ಅಮ್ಮನ ಮನೇಲಿದ್ದಾಗ ಎಷ್ಟು, ಅಜ್ಜಿ ಮನೇಲಿದ್ದಾಗ ಎಷ್ಟು ಕಾಟ ಕೊಡ್ತಿದ್ರು ಗೊತ್ತಾ ಅಮ್ಮಂಗೆ. ನಾನು ಚಿಕ್ಕವಳಿದ್ದಾಗ ನೋಡಿದ್ದೆ.
ಅಯ್ಯೋ ದೇವ್ರ, ಈಗ ಚಿಕ್ಕವಳಿತ ನೋಡಿ ಅದ್ ನೋಡು. ಅಲ್ಲ ಸುಂದ್ರಿ, ಈಕೆ ಯಾವ ನೋಡ್ಬೇಕು? ಬರೀ ಅಮ್ಮ ಹೇಳಿರೋದನ್ನ ಕೇಳಿದಾಳ. ಈಗಿನ್ನೂ ಅಲ್ಲಿದ್ದಾಗ ಹುಟ್ಟಿ ಇರ್ಲಿಲ್ಲ. ನಾನೇ ಇವಳಷ್ಟು ಸಣ್ಣ ಇದ್ನಿ ಅಂತದ್ರಾಗ ಈಕಿದ್ಲಂತ ಏನೇನೋ ಹೇಳ್ತಾಳ. ಅಕ್ಕಿ ಮಾತೆಲ್ಲ ನಂಬಕ್ ಹೋಗ್ಬೇಡ. ಅಮ್ಮ ಹೇಳಿರೋದನ್ನ ಅವಳು ಹೇಳತಾಳ. ನಾನು ನೋಡಿದಂಗ ನಮ್ಮ ಅಜ್ಜಿ ಮಾತ್ರ ತುಂಬಾನೇ ಸ್ಟ್ರಿಕ್ಟು ಸುಂದ್ರಿ. ಅದೇ ಹೇಳ್ತಾ ಇದ್ದೀನಲ್ಲ, ಅಮ್ಮ ಒಪ್ಕೋಬೋದು, ಅಪ್ಪ ಒಪ್ಕೋಬೋದು, ಆದ್ರೆ ನಮ್ಮ ಅಜ್ಜಿ ಖಡಕ್ ಖಂಡಿತವಾಗಿ ಒಪ್ಪಂಗೆ ಇಲ್ಲ. ಅವಳು ಒಪ್ಸೋದ್ರಲ್ಲೇ ನಮ್ದು ಅರ್ಧ ಜೀವನ ಕಳೆದೋಗ್ಬಿಡ್ತತಿ ಅಂತ ಅನ್ಸ್ತತಿ.
ಆದರೆ ಇನ್ನೊಂದು, ನಿನ್ನನ್ನು ನೋಡಿದ್ರೆ ಒಪ್ಕೋತಾರಂತ ನನಗೆ ಅನಿಸುತ್ತಿ. ಯಾಕಂದ್ರೆ ನೀನು ಎಲ್ಲರ ಮನಸ್ಸನ್ನ ಜಲ್ದಿ ಕದ್ದು ಬಿಡ್ತಿದ್ದಿ. <laughs> ನನಗೆ ಇಷ್ಟ ಆಗಿದ್ದಿ. ಈಗ ಯಾವಾಗಲೂ ನಮ್ಮ ಮನ್ಯಾಗ ಇರಬೇಕು ಅಂತ ಅನಿಸಿತ್ತು. ನೀ ಮನೆಗೆ ಹೋದ್ರೆ ಸಾಕು, ಸುಂದ್ರಿ ಯಾವಾಗ ಬರ್ತಾಳ, ಸುಂದ್ರಿ ಯಾವಾಗ ಬರ್ತಾಳ, ನಾಳೆ ಯಾವಾಗ ಆಗ್ತತಿ ಅಂತ ಕಾಯ್ತಾ ಇದ್ನಿ. ಅಂತಂದ್ರಾಗ ಇನ್ನು ನೀನು ನಮ್ಮ ಅಜ್ಜಿಗೂ ಇಷ್ಟ ಆಗೇ ಆಗ್ತಿದ್ದಿ. ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ನಿಮ್ಮ ಅಜ್ಜಿಗೆ ಅಲ್ಲ, ನಮ್ಮಪ್ಪನೇ ನನಗೆ ಒಪ್ಸೋಕ್ಕಾಗತ್ತಿಲ್ಲ, ಇನ್ನು ಅಜ್ಜಿ ಒಪ್ಕೋತಾರ? ಅದೇ ಭಯ ಆಗತ್ತಿರೋದು ನನಗೆ. ನಮ್ಮಪ್ಪ ನನ್ನ ಹುಟ್ಟಿದಾಗಿಂದನೂ ನೋಡ್ಕೊತ ಬಂದಿದ್ದಾರ, ಆದ್ರೆ ಅವರೇ ನನ್ನ ಒಪ್ಕೋತಾ ಇಲ್ಲ. ಅವರೇ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆದ್ರೆ ಅವರೇ ನನ್ನ ಇಷ್ಟಪಡೋದಿಲ್ಲ, ನನ್ನ ದ್ವೇಷ ಮಾಡುವಂಗಾಗೈತಿ. ಅವ್ರು ಒಪ್ಕೋತಾರೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಸುಂದ್ರಿ ಅಕ್ಕ, ಸುಂದ್ರಿ ಅಕ್ಕ.
ಯಾರೋ ಸುಂದ್ರಿ ಏಕಂತ ಕರಿಕತ್ತಾರ? ಯಾರು ಬಂದಿರ್ಬೋದು? ಇದು ಯಾರ್ದೋ ಧ್ವನಿ ಇದ್ದಂಗೈತಲ್ಲ, ಎಲ್ಲೋ ಕೇಳಿದಂಗೈತಿ.
ನಂಗೂ ಹಾಗೆ ಅನ್ಸತನ. ಯಾರು ಬನ್ನಿ ಒಳಗ. ಅಲ್ಲ, ಹೊರಗಡೆಯಿಂದ ಕರಿಯಕತ್ತಾರ, ಯಾರು ಇಲ್ಲ ಇಲ್ಲ ಮನ್ಯಾಗ. ಮನೆಯೆಲ್ಲ ಖಾಲಿ ಐತಿ, ಆದ್ರೆ ಮನೆ ಡೋರ್ ತೆಗ್ದ ಐತಿ. ಆದ್ರೆ ಇವ್ರ ಮನೆ ಏನೋ ಹಂಗ ಬಿಟ್ಕೊಂಡು ಎಲ್ಲಿ ಹೋಗ್ಯಾರು? ಯಾರು ಕಾಣಿಸ್ತಾರು? ಸುಂದ್ರಿನೋ ಇರ್ಬೇಕಲ್ಲ, ಈ ಅಕ್ಕ ಎಲ್ಲಿ ಹೋಗ್ಯಾಳು? ಯಾರು ಬಂದಿರ್ಬೋದು? ನೋಡ್ ಬರ್ತೀನಿ ತಡೀರಿ. ಸುಂದ್ರಿ ಅಕ್ಕ, ಅಮ್ಮು ಅಕ್ಕ, ಹೆಂಗದಿ ಅಕ್ಕ? ನಿನ್ನ ನೋಡಿ ಎಷ್ಟು ದಿನ ಆಯಿತು, ನಿನ್ನ ಜೊತೆ ಮಾತಾಡೋಕ್ಕಾಗಿಲ್ಲ. ನಿನ್ನ ಯಾವಾಗ ಮಾತಾಡ್ಸ್ತೀನೋ ಅಂತ ಅನಿಸ್ತಾ ಇತ್ತು. ಅಲ್ಲಿಂದ ಕರೀತಾ ಇದ್ದೀನಿ ಹೊರಗಡೆಯಿಂದ, ಯಾರು ಬರಲೇ ಇಲ್ಲ ಹೊರಗ. ಅದಕ್ಕೆ ನಾನು ನೋಡಿ ನೋಡಿ ಬಾಗ್ಲ ತೆಗ್ದಿತ್ತಲ್ಲ, ಒಳಗೆ ಹೋಗಿ ನೋಡಿದ್ರಾತಂತೇಳಿ ಹಂಗ ಕರ್ಕೊಂತ ಕರ್ಕೊಂತ ಬನ್ನಿ. ಇಲ್ಲಿ ಸೌಂಡ್ ಬರತ್ತಿತ್ತು, ಅದಕ್ಕೆ ಇಲ್ಲಿ ಗಂಟ ಬನ್ನಿ. ಅಕ್ಕ ಹೆಂಗದಿ ಅಕ್ಕ? ಈ ನೀನು ಯಾಕಕ್ಕ ಅಲ್ಲಿ ಬಂದ್ರು ನನ್ನ ಜೊತೆ ಮಾತಾಡಲೇ ಇಲ್ಲ, ಹಂಗ ಬಂದಿ? ಅಮ್ಮ ಹೆಂಗದಿ ಅಮ್ಮ ನೀನು ಇಲ್ಲಿ? ಅಲ್ಲ, ಯಾರಿಗಾದ್ರೂ ಗೊತ್ತಾದ್ರ ಸುಮ್ಮನೆ ಬೈತಾರ, ಯಾಕೆ ಬರಕ್ ಹೋದಿ? ಏನು ಮಾಡೋದಕ್ಕ ಮತ್ತ, ನಿನ್ನ ನೋಡ್ದೆ ಇಷ್ಟು ದಿನ ಆಯ್ತು, ಅದಕ್ಕೆ ನಿನಗೊಂದು ವಿಷಯ ಹೇಳೋದಿತ್ತು, ಅದಕ್ಕೆ ಇಲ್ಲಿ ಗಂಟ ಬಂದೀನಿ. ಹೆಂಗದಿ ಅಕ್ಕ, ಆರಾಮದಿಯಲ್ಲ? ಯಾಕೆ ಬೇಜಾರಾಗಿದಿ? ನೀನು ನೋಡಿದ ಖುಷಿಗೆ ಕಣ್ಣಾಗ ನೀರು ಬರಾಕತ್ತಾವ. ಅಲ್ಲ, ಮೊನ್ನೆ ನಿನ್ನ ಮಾತಾಡ್ಸ್ಬೇಕಂತಾನೆ, ಆದ್ರೆ ಚಿಕ್ಕಮ್ಮ ಬಿಡಲೇ ಇಲ್ಲ. ಹೆಂಗದಿ ಅಪ್ಪ, ಹೆಂಗದಾರು, ಆರಾಮದಾರನ? ಚಿಕ್ಕಮ್ಮ ಅಮ್ಮ ಎಲ್ಲ ಹೆಂಗದಾರ? ಅಮ್ಮು ಎಲ್ಲರೂ ಚೆನ್ನಾಗಿದ್ದಾರಕ್ಕ, ನೀ ಏನು ಯೋಚನೆ ಮಾಡಬೇಡ, ನೀನು ಇಲ್ಲಿ ಆರಾಮಾಗಿರು. ಸುಮ್ಮನೆ ನೀನು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂತ ನಿನ್ನ ಜೀವನದಲ್ಲಿ ಬರೀ ದುಃಖನ ತಂದ್ಕೋಬೇಡ. ಅಪ್ಪ ಒಂದಲ್ಲ ಒಂದಿನ ನಿನ್ನ ಒಪ್ಕೊಂಡ ಒಪ್ಕೋತಾರ, ಸರಿನಾ? ಆದ್ರೆ ಅದು ಯಾವಾಗ ಬರ್ತತಿ, ನಾವಾಗ ಒಪ್ಕೋತಾರು, ನಾವು ಯಾವಾಗ ಎಲ್ಲರೂ ಒಂದಾಗ್ತೀವಿ? ನನಗೆ ಗೊತ್ತಾಗ್ವಲ್ತು, ನನಗೆ ಗೊತ್ತಾಗ್ವಲ್ತು. ನನಗೆ ಅಪ್ಪನ ಜೊತೆ ಮಾತಾಡ್ಬೇಕಂತ ಅನ್ಸತ್ತಿ ಅಮ್ಮು, ಆದರೆ ಯಾವಾಗ ಆಗ್ತದೋ ಗೊತ್ತಿಲ್ಲ. ಹಾಯ್ ಅಮ್ಮು, ಹೆಂಗದಿ? ಆರಾಮದಿ?
ಹಾಯ್ ಅಮ್ಮು, ಆರಾಮಿದಿ? ಎಲ್ಲರೂ ಮನ್ಯಾಗ ಆರಾಮದಾರ?
ಹಾಂ ಮಾಮ, ಆರಾಮದಾರ. ಹಾಯ್ ಜಾನು ಅಕ್ಕ. ಹ್ಞೂ, ಎಲ್ಲರೂ ಆರಾಮದಾರಕ್ಕ. ನೀ ಆರಾಮದಿಯಾ? ಹಾಂ, ನಾವು ಆರಾಮಿದೀವಿ.
ಹಾ ಪುಟ, ಬಾ ಇಲ್ಲಿ ಕುಂದ್ರು. ಯಾಕೆ ನಿಂತ ಮಾತಾಡ್ಸತ್ತಿದಿ? ಅಲ್ಲ ಸುಂದ್ರಿ, ಕುಂದ್ರಿಶ್ ಮಾತಾಡಲ್ಲ, ನೀನು ಕುಂದ್ರು, ಆಕಿನೂ ಕುಂದಿರ್ತಾಳ.
ಸರಿ ಸರಿ. ಅಯ್ಯೋ, ನಾನು ನೋಡು, ನೀ ಬಂದಿದ್ದ ಖುಷಿಯಾಗ ಹಂಗ ನಿಂದ್ರಿಸ ಮಾತಾಡತ್ತನ. ಬಾ ಕುಂದ್ರು, ಕುಂತು ಮಾತಾಡು. ಸರಿ ಅಕ್ಕ. ಅಮ್ಮು, ಏನೋ ಹೇಳಕ್ ಬಂದ ನಂದಿ, ಏನಾದರೂ ಖುಷಿ ವಿಚಾರ ಆಯ್ತನ? ಏನಾರ ಏನು ಹೇಳೋದು? ನನ್ಗೆ ಯಾಕೋ ಅದನ್ನ ಯಾವಾಗ ಕೇಳೇನೋ ಅಂತ ಅನ್ಸಾತಿ. ಹೇಳಮ್ಮ. ನೀನು ಮೊದಲು ಈ ಸಪ್ಪೆ ಮಕ ತೆಗೆದ ನಗು ಹಂಗ ಮಕ ಮಾಡ. ನೀನು ಬಂದಾಗಿಂದ ಈ ವಿಧ ಮಕ ನನಗೆ ನೋಡಕ್ಕಾಗಲ್ತು. ಬರೀ ಹಿಂಗ ಇದ್ರೆ ಹೆಂಗೆ? ನೀನು ನಗ್ನಗ್ತಾ ಇರಬೇಕು. ಈಗ ಅದನ್ನೆಲ್ಲ ಬಿಟ್ಬಿಡು. ನಿನ್ನ ಜೀವನದಾಗ ನೀನು ಸಂತೋಷವಾಗಿರ್ಬೇಕು. ಇಷ್ಟು ದಿನ ನೀನು ಕಷ್ಟಪಟ್ಟಿದಿ, ಇವಾಗಾದ್ರೂ ನೀನು ಸಂತೋಷವಾಗಿರ್ಬೇಕು. ಅದನ್ನ ನಾನು ನನ್ನ ಕಣ್ಣಾರೆ ನೋಡಬೇಕು. ನೀನು ನಗ್ನಗ್ತಾ ಇರೋದನ್ನ ನಾನು ನೋಡ್ಬೇಕಕ್ಕ. ಬರೀ ನೀನು ಹಿಂಗೆ ಇದ್ರೆ ಹೆಂಗಕ್ಕ? ಅಲ್ಲ, ನಿಂಗೆ ಚೂರಾದ್ರೂ ಏನು ಅನ್ಸಂಗೇ ಇಲ್ಲ ನೋಡು. ನನಗೆ ಎಷ್ಟು ಸಾರಿ ಹೇಳಿದ್ದೀನಿ, ಅದನ್ನೆಲ್ಲ ಬಿಟ್ಬಿಡು. ಅಪ್ಪನೂ ನಿನ್ನ ಒಂದಲ್ಲ ಒಂದಿನ ಒಪ್ಕೋತಾರ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಚಿಕ್ಕಮ್ಮ ನಮ್ಮ ಅಮ್ಮನ ಬಗ್ಗೆನೂ ಯೋಚನೆ ಮಾಡಬೇಡ, ನೀನು ಆರಾಮಾಗಿರು. ಇಲ್ಲಿ ನೀನು, ಕ್ರಿಶ್ ಮಾಮ, ಆಮೇಲೆ ಜಾನು ಅಕ್ಕ, ಆಮೇಲೆ ಅಮ್ಮೋರು ಎಲ್ಲರೂ ಚೆನ್ನಾಗಿ ನಗ್ನಗ್ತಾ ಇರಬೇಕು. ಅದನ್ನ ನೋಡಿ ಅಪ್ಪನೂ ಖುಷಿ ಪಡ್ತಾರೆ. ನೀನು ಹಿಂಗೆ ಯಾವಾಗಲೂ ಸಪ್ಪೆ ಮಕ ಹಾಕೊಂಡಿದ್ರ ಯಾರಿಗೆ ತಾನೇ ಇಷ್ಟ ಆಕತಿ? ನೀನು ಎಲ್ಲರ ಮನಸ್ಸನ್ನ ಗೆದಿಬೇಕು, ಹಂಗಾಗಬೇಕು. ಆದ್ರೆ ನೀನು ನೋಡಿದ್ರೆ ಡಲ್ ಆಗಿದ್ರೆ ಹೆಂಗೆ? ಇವಾಗೇನು ನಗ್ತೀಯ ಇಲ್ಲ ನೀನು? ಸರಿ, ಏನು ಹೇಳು, ಏನೋ ಹೇಳಕ್ ಬಂದಲ್ಲ? ಅದು ಅದು ಹೆಂಗೆ ಹೇಳಬೇಕು ನನಗೆ ಗೊತ್ತನ ಆಗವಲ್ದು. ಅದು ಏನಂತಂದ್ರ, ಅದು ಏನಂದ್ರ ನಂದು ಮತ್ತು ಅಮ್ಮಗೊಂದು ಮದುವೆ ಮಾಡಕತ್ತಾರ. ಅಲ್ಲ, ಇಷ್ಟು ಬೇಗ ನಿನ್ನ ಮದುವೆ ಯಾಕೆ ಮಾಡಕತ್ತಾರ? ಅದು ಹೆಂಗೋ ಮದುವೆ ಕ್ಯಾನ್ಸಲ್ ಆಯ್ತಲ್ಲ, ಬೇರೆದವ್ರ ಜೊತೆ ಮಾಡಿದ್ರಲ್ಲ, ಈಗ ಯಾಕೆ ಮತ್ತೆ ನಿನ್ನ ಮದುವೆ ಮಾತುಕತೆ ಮಾಡಕತ್ತಾರ? ಅಲ್ಲ, ಈಗ ಇಷ್ಟು ಜಲ್ದಿ ಯಾಕೆ ನಿನ್ನ ಮದುವೆ ಮಾಡಕ್ ನಿಂತಾರ? ಚಿಕ್ಕಮ್ಮ ಯಾಕೆ ಇಷ್ಟು ಮುಂದುವರ್ತಾರ? ಯಾಕಂತಂದ್ರೆ ನೀನು ಬೇಜಾರು ಮಾಡ್ಕೋಬೇಡ. ನೀನು ಮದುವೆ ಆಗಿ ಓಡಿ ಬಂದಲ್ಲ, ಪ್ರೀತಿ ಮಾಡಿ ಹಂಗೆ ನಾನು ಎಲ್ಲಿ ಮಾಡ್ಗಿಡೇನೋ, ಅಮೋಗನು ಮಾಡ್ಗಿಡೇನೋ ಅಂತ ಹೇಳಿ ಅದಕ್ಕೆ ಮದುವೆ ಮಾಡಕ್ಕೆ ತಯಾರಿ ಮಾಡ್ಕೊಳತ್ತಾರ. ಯಾರು ಗೊತ್ತಾ? ಅದ ಇಲ್ಲ, ಅತ್ತಿ ಮೀನಾತಿ, ಮೀನಾತಿ ಅವರ ಮಕ್ಕಳು. ನಾನು ಸಚಿನ್ನ ಮದುವೆ ಆಗ್ತಾ ಇದ್ದೀನಿ, ಅಂಕಿತನ ಅಮ್ಮೋಗ ಮದುವೆ ಆಗ್ತಾ ಇದ್ದಾನ. ಅಯ್ಯೋ, ಮೀನಾತಿ ಮನೆಗೆ? ಅಯ್ಯೋ, ನನಗದು ತುಂಬ ಖುಷಿ ಆಯಿತು. ಅತ್ತಿ ತುಂಬ ಒಳ್ಳೆಯವರು, ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ರಾಣಿ ನೋಡ್ಕೊಂಡಂಗೆ ನೋಡ್ಕೋತಾರೆ. ನೀ ಏನು ಯೋಚನೆ ಮಾಡಬೇಡ, ಅವರಷ್ಟು ಒಳ್ಳೆಯವರು ನಿನಗೆ ಸಿಗಂಗಿಲ್ಲ. ಅಂತ ಅತ್ತಿ ಸಿಗ್ಬೇಕಾದ್ರೆ ನೀನು ಪುಣ್ಯ ಮಾಡಿದಿ. ಸಚಿನು ನಾನು ನೋಡ್ದಂಗೆ ಒಳ್ಳೆಯವನ. ಅವನು ತುಂಬಾ ಸೈಲೆಂಟ್ ಅಂತ ಅನ್ಸತಿ. ನಾನು ಜಾಸ್ತಿ ನೋಡಿದ್ದು ಕಡಿಮೆ, ಅವನ್ನ ಕಡಿಮೆನೇ ನೋಡಿದ್ದೀನಿ. ಆದರೆ ಗೊತ್ತಿದ್ದದಷ್ಟು ಅವನು ಮಾತ್ರ ಸಮಾಧಾನ, ಸೈಲೆಂಟ್ ಆಗಿರ್ತಾನಂತೇಳಿ.
ಹೌದಕ್ಕ, ಆದ್ರೆ ನನಗೆ ಯಾಕೋ ಇವಾಗ ಮದುವೆ ಬೇಡ ಅಂತ ಅನಿಸ್ತತಿ. ಅಪ್ಪಂಗೆ ಹೇಳಿದ್ರು ಕೇಳಿಲ್ಲ, ಅಮ್ಮಗೆ ಹೇಳಿದ್ರು ಕೇಳಿಲ್ಲ, ಅದಕ್ಕೆ ಹ್ಞೂ ಅಂತ ಹೇಳ್ಬಿಟ್ನಿ. ಅದಕ್ಕೆ ನನ್ನ ಮದುವೆಗೆ ನೀನು ಬರಲೇಬೇಕು. ಹೆಂಗಾದರೂ ಮಾಡಿ ನೀನು, ಕ್ರಿಶ್ ಮಾಮ, ಜಾನು ಎಲ್ಲರೂ ಬರಬೇಕು, ಮಿಸ್ ಮಾಡಬಾರ್ದು. ನೀನೇನಾರು ಬರಲಿಲ್ಲ ಅಂದ್ರೆ ನಾನಂತೂ ತಾಳಿ ಕಟ್ಟಿಸ್ಕೋದೇ ಇಲ್ಲ ನೋಡು. ಅದಕ್ಕೆ ನಿನಗೆ ಹೇಳೋದ್ರಂತ ಬಂದೀನಿ. ನಾನೇನೋ ಬರಬೇಕು ಅಂತೀನಿ ಅಮ್ಮ, ಆದ್ರೆ ಅಪ್ಪ ನನ್ನ ಬಿಡಬೇಕಲ್ಲ, ಚಿಕ್ಕಮ್ಮ ಬಿಡಬೇಕಲ್ಲ. ನಾನು ಬಂದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ, ಸುಮ್ಮನೆ ಜಗಳ ಮಾಡ್ತಾರೆ. ಅದು ಇಲ್ಲ ಅಂದ್ರೆ ನಾನು ಬರೋದಿಲ್ವಾ? ನಿನ್ನ ಮದ್ವೆಗೆ ನಾನು ಬರ್ದೇ ಇರ್ತೀನಿ ನಾನು. ಹಾಂ, ನಾನು ಬಂದೇ ಬರ್ತೀನಿ, ಟ್ರೈ ಮಾಡ್ತೀನಮ್ಮ. ಹಾಂ, ಇಲ್ಲ ಅಕ್ಕ, ನೀನು ಬರಲೇಬೇಕು. ನೀನು ಬರ್ದಿದ್ರೆ ನಾನು ಈ ಮದುವೆ ಆಗಂಗಿಲ್ಲ. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ನನ್ನಷ್ಟು ನೀನು ಯಾರನ್ನೂ ಇಷ್ಟಪಡಂಗಿಲ್ಲ ಅಂತ ಅನಿಸ್ತತಿ. ಆದರೆ ನೀನು ನನ್ನ ಮದುವೆಗೆ ಬರಂಗಿಲ್ಲ ಅಂತಂತಿದ್ದಿ. ನೀನು ಬರಬೇಕು, ಕ್ರಿಶ್ ಮಾಮನೂ ಬರಬೇಕು, ಜಾನು ಅಕ್ಕನೂ ಬರಬೇಕು. ಅಷ್ಟರು ಬಂದು ನನ್ನ ಮದುವೆನ ನೋಡಬೇಕು. ಆದರೆ ನೀನು ನೋಡಿದ್ರೆ ಬರಂಗಿಲ್ಲ ಅಂತಿದ್ದಿ. ನೀನು ಬರಲಿಲ್ಲ ಅಂದ್ರೆ ನಾನು ಈ ಮದುವೆ ಆಗಂಗಿಲ್ಲ, ನಾನು ಎಲ್ಲಾದರೂ ಹೋಗ್ಬಿಡ್ತೀನಿ.
ಅಯ್ಯೋ ಅಮ್ಮು, ಅಕ್ಕಿ ಹಂಗ ಹೇಳ್ತಾಳ, ನಾನು ಆಕಿನ ಕರ್ಕೊಂಡು ಬರ್ತೇನೆ, ನೀನೇನು ಯೋಚನೆ ಮಾಡಬೇಡ. ನಿಮ್ಮಪ್ಪ ಆದ್ರೂ ಏನಾದರೂ ಅನ್ಲಿ, ನಿಮ್ಮ ಚಿಕ್ಕಮ್ಮನಾದ್ರೂ ಏನಾದರೂ ಅನ್ಲಿ, I don't care. ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಂಗಿಲ್ಲ, ಸರಿನಾ? ನಿನ್ನ ಮದ್ವೆಗೆ ಬಂದು ವಿಶ್ ಮಾಡಿ ನಾನು ನಿನಗೆ ಅಕ್ಕಿ ಕಾಳು ಹಾಕೇ ಬರೋದು, ಓಕೆನಾ? ನಿಮ್ಮ ಅಕ್ಕನೂ ಕರ್ಕೊಂಡು ಬರ್ತೀನಿ ಜೊತೆಗೆ, ಆಮೇಲೆ ನನ್ನ ತಂಗಿನೂ ಕರ್ಕೊಂಡು ಬರ್ತೀನಿ. ಇವಾಗ ಖುಷಿನಾ, ಹ್ಯಾಪಿನಾ?
Thank you ಮಾಮ, thank you so much. ನೀನು ಎಷ್ಟು ಒಳ್ಳೆ ಮಾಮ, ನಮ್ಮ ಅಕ್ಕಂಗೆ ಸಿಕ್ಕಿದೆಯಲ್ಲ ಅದೇ ಅವಳ ಅದೃಷ್ಟ. ನಿನ್ನಂಥ ಮಾಮ ಸಿಗೋದಕ್ಕೆ ನಮ್ಮಕ್ಕ ಎಷ್ಟು ಪುಣ್ಯ ಮಾಡಿದಾಳೋ ಏನೋ. <laughs> ಓಹೋ ಹೋ ಹೋ, ನಮ್ಮ ಅಣ್ಣನ ಅಟ್ಟಿಗೆ ಏರಿಸ್ಬೇಡ, ಮತ್ತ ಅಲ್ಲಿಂದ ಬಿದ್ರೆ ಭಾಳ ಕಷ್ಟ.
ಹೇ ತರ್ಲಿ, ಸುಮ್ಮನಿರು.